ಇಷ್ಟು ಚಂದರ ರೆಡಿ ಆಗಿದ್ದೇನಿ ನೋಡೋ ನೋಡ್. ಟೈಮ್ ಬೇರೆ ಹತ್ತು ಗಂಟೆ ಆಯ್ತು. ನನ್ನ ಗಂಡ ಎಲ್ಲೋಗ್ಯಾನ ಮುಂಜಾನೆಯಿಂದ ಹೊಟ್ಟೆರ ಮನ್ಗಂಡು ಹಸ್ತೈತಿ ನಂದ. ಹುಡುಕ್ಯಾಡ್ರಿ ಏನೂ ಇಲ್ಲ, ಖಾಲಿ ಗ್ಯಾಸ್ ಒಂದ ಕಾಣತೈತಿ ಇಲ್ಲಿ. ರೀ ರೀ ರೀ
ಏನೈತಿ ಅದಕ್ಕೆ ಹೊಯ್ಕೊಳತಿ?
ರೀ ಹಸು ಭಾಳ ಆಗೈತಿ, ಅಡ್ಗಿನ ಮಾಡಿಲ್ಲ ನೀವತ್ತ.
ನಾ ಅಡಿಗೆ ಮಾಡ್ಲೆ?
ಏ ಖರೆ ಹೇಳಿ, ಇಬ್ರು ಕೆಲ್ಸಕ್ಕೆ ಹೋಗ್ತೀವ್ಯಾ?
ಹಾಂ, ಇಬ್ರು ಓಕೆ.
ಇಬ್ರು ಒಂಬತ್ತು ಗಂಟೆಗೆ ಹೇಳ್ತೀವ್ಯಾ?
ಹಾಂ,
ಒಂದಿನ ನೀ ಅಡ್ಗೆ ಮಾಡ್ಬೇಕಾ, ಒಂದಿನ ನಾ ಅಡ್ಗೆ ಮಾಡ್ಬೇಕಾ?
ಅದು ಆಗಲ್ಲ, ನನ್ನ ಕೈಲಿ ಆಗಲ್ಲ, ನೀನೇ ಮಾಡಿ ಎಲ್ಲ ಅಡಿಗೆ.
ನೀ ಎಡ್ ಸುಮಾರು ಅದ್ಯಾ? ಈಗ ಹಿಂಗ ಅಂದ ಈಗ ಹಿಂಗ ಅಂದ ಅಂದ ಅಂದ್ ಮೂರ್ ದಿನ ಆಯ್ತು.
ಮತ್ತು ನಾನು
ನಾನ ಮುಂಜಾನೆ ಜಲ್ದಿ ಎದ್ದು ನಾನ ಅಡ್ಗೆ ಮಾಡತ್ತೇನೆ. ಇವತ್ತು ನೀ ಮಾಡ್,
ಮತ್ತು ನಾನು ರೆಡಿ ನಾನು ರೆಡಿ ಆಗಿ ಡ್ಯೂಟಿಗೆ ಹೋಗ್ಬೇಕು ನಾನು.
ನೀ ಅರ್ವಿ ಕಳೆದ ರೆಡಿ ಇದು ಅಡ್ಗೆ ಮಾಡಿ ನಂಗೆ ಹಾಕ.
ಯಾಕೆ ನೀನೇ ಮಾಡ್ಲ?
ನಾ ರೆಡಿ ಆಗೇನಪ್ಪ.
ಅದೇ ಕೆಲಸ ನೀ ಮಾಡ್ಲ, ನನಗೆ ಹೇಳಾಗತ್ತಿ?
ನಾ ಮೊದ್ಲ ರೆಡಿ ಆಗಕ್ಕೆ ಒಂದು ತಾಸು ಬೇಕ. ಈಗ ಮೊದ್ಲ ಈಗ ಹತ್ತು ಗಂಟೆ ಆಗಿ ಬಂದು ಹನ್ನೊಂದು ಗಂಟೆಗೆ ನಾ ಹೋಗ್ಬೇಕು.
ಹಾಂ,
ಇಲ್ಲಂದ್ರ ಅಲ್ಲಿ ಆಫೀಸ್ನ್ಯಾಗ ಸರ್ ನಿಂತು ಲಾಬ್ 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 ಹೊಯ್ಕೋತಾನ.
ಇಲ್ಲ, ನಮ್ಮ ಆಫೀಸ್ನ್ಯಾಗ ಪೂಜೆ ಮಾಡ್ತಾರ, ನಾನು ಬಂದೆ ಬಾಪ ಅಂತಂದು.
ನೀ ಇವತ್ತೊಂದಿನ ರಜೆ ಹಾಕು, ನಂಗೆ ಅಡ್ಗೆ ಮಾಡಿಕೊಡು, ನಾ ಊಟ ಮಾಡಿ ಹೋಗ್ತೀನಿ.
ಹೇಗೆ ನೀನೇ ರಜೆಯಾಗ ನನಗೆ ಅಡಿಗೆ ಮಾಡಿಕೊಡಲ್ಲ?
ಹಾ, ನಂದು ಒಂಬತ್ತು ನೂರು ರೂಪಾಯಿ ಪೇಮೆಂಟ್ ಹೋಗೋದು ಹೋಗಪ್ಪ.
ನಾನು ಸಾವಿರ ರೂಪಾಯಿ ಐತಿ.
ಅದು ಇರ್ಲಿ, ನಿನ್ ಒಂದ್ ನೂರು ರೂಪಾಯಿ ನನ್ಕಿಂತ ನಿಂಗೆ ಕಡಿಮೆ ಐತಿ, ನೀ ಮನ್ಯಾಗಿರು.
ಏ ಇಲ್ಲ ಇಲ್ಲ, ನಾನು ಸಾವಿರ ರೂಪಾಯಿ ನಿಂದು, ಒಂಬತ್ತು ನೂರು ನಿಂದು.
ಇರ್ಲಿ, ನಂದ ಕಡಿಮೆ ಆಗೋತ್ ನೂರು ರೂಪಾಯಿ.
ಹಾಂ ಹಾಂ, ನೀನೇ ಅಡಿಗೆ ಮಾಡಿ ಹಾಕು.
ಹಾ ನೀ ಇರು, ನನಗೆ ಆಗಲ್ಲ ನೋಡು.
ಪಡ್ಡತ್ ಬಿಡ್ತೀನಿ ಮತ್ತೆ.
ನೀ ಪಡ್ ಅಂತ ಬಿಟ್ರನೂ ಇಲ್ಲ, ನೀ ಏನ್ ಬಿಟ್ರನೂ ಇಲ್ಲ. ನಾ ಮಾತ್ರ ಈಗ ಡ್ಯೂಟಿ ಹೋಗ್ಕೊಂಡು ನಂಗೆ ಹಸು ಆಗೈತಿ. ನೀ ಅಡ್ಗೆ
ಏನು ನೀ ಡ್ಯೂಟಿ ಹೋಗೋದೇ ಬೇಡ, ನಾನೇ ದುಡ್ದು ಹಾಕ್ತೀನಿ. ನೀವು ಒಟ್ಟು ನಂಗೆ ಅಡಿಗೆ ಮಾಡಿ ಹಾಕು.
ಬೇಡ, ನೀನ್ ಡ್ಯೂಟಿ ಹೋಗೋದ್ ಬೇಡ, ನಾನೇ ದುಡ್ದಾಕ್ತೀನಿ, ಅಡ್ಗೆ ಮಾಡಿ ಹಾಕು.
ಹಾಂ ಬಿಡು, ಆಯ್ತು, ಹೋಗಿ ಕುಂದಿರ್ತೀನಿ.
ಹಾ ಅಡ್ಗೆ ಮಾಡು.
ಹ್ಞೂ ಹ್ಞೂ, ಸಾಲ ಐತೆ ಕುಂದ್ರು, ಸಾಲ ಮುಟ್ಟಿಸು.
ನೀನು ಮತ್ತೆ ಸಲ ನಾ ಯಾಕೆ ಕರೀಲಿ?
ಹಾಂ, ಮದುವೆ ಯಾರ ಮತ್ತು ನಿಮ್ಮ ಮೌನಾಗೇನೆ ನಿನ್ನಾಗೇನೆ?
ಹಾ ನಮ್ಮ ಅವ್ವನ ವಿಷಯಕ್ಕೆ ಬರಕ್ ಹೋಗ್ಬೇಡ ನೀ. ಮತ್ತೆ ಹೇಳತನ್ ಕೇಳ, ನಿನ್ ಪರಿಸ್ಥಿತಿ ಚಂದ ಇರಲ್ಲ ಮತ್ತೆ ಆಮೇಲೆ.
ನಿಮ್ಮ ಮೌನ ದೊಡ್ಡ ಭಾರಿ ಏನ?
ನಮ್ಮವ್ವ ಏನ್ ಬಾರಿ ಅಂದ್ರೇನ ನಾನು ಹುಡ್ಸಾಳಲ್ಲ?
ಹಾಂ ಹಾಂ, ಮತ್ತೆ
ಹಾ ನಿಂಗೆ ಕೊಟ್ಟಾಳಿಲ್ಲ? ಹಾ ಮತ್ತ ನಮ್ಮ ಅವ್ವನ ವಿಷಯಕ್ಕೆ ಯಾಕೆ ಬರ್ತಿ?
ಮತ್ತು ಸಾಲ ಯಾರು ಯಾರಿಬೇಕು?
ನೀ ಹರಿಬೇಕು,
ಅಡಿಗೆ ಯಾರು ಮಾಡ್ಬೇಕು?
ನೀ ಮಾಡ್ಬೇಕು.
ಮತ್ತು ನಿನ್ನೆ ಅದಕ್ಕಾಗಿನ್ನ
ಹಂಗ ಅಡ್ಡಾಡಕ ನಾ ಕೆಲ್ಸಕ್ಕೆ ಹೋಗ್ತೀನಂತ ನಾನು ಮದುವೆ ಆಗಿನಿ, ನನ್ ನಂದು ಪಗಾರ ಬರ್ತೈತೆ ಅಂತ ನನ್ನ ಮದುವೆ ಆಗಿನಿ, ನಿನ್ನ ಮದ್ವೆ ಸಾಲ ಹರ್ಕೊಳಕ ನನ್ನ ಮದುವೆ ಆಗಿನಿ.
ಅಡ್ಡಾಡಕ? ಹಾಂ, ಮತ್ತೆ ಏನು ಆಗಲ್ಲ, ಇಂಥವೆಲ್ಲ ಹೇಳಬೇಡ,
ಹಾ ಅರೇ ಇವತ್ತೊಂದಿನ ಅಡ್ಗೆ ಮಾಡ್ರಿ. ನೀ ಮಾಡಲ್ಲ?
ಮಾಡಂಗಿಲ್ಲ.
ನಂಗೆ ಹಸು ಆಗೈತಿ,
ಬಿಡ್ತೀನಿ ನೋಡು, ಅಡಿಗೆ ಮಾಡ ಹೋಗು,
ನಂಗೆ ಹಸು ಆಗೈತಿ, ನಂಗೆ ಹಸು ಆಗೈತಿ, ಅಡ್ಗೆ ಮಾಡಿಕೊಡ್ತಿ ಇಲ್ಲ?
ಹೋಟೆಲ್ದಾಗ ತಿಂದು ಹೋಗು ಆ ಕಡೆ.
ಏನ್ ತಿನ್ನೋದಲ್ಲೇ?
Egg rice.
ಛೀ, ಬರೀ ಅಗ್ರೆಸ್ ಎಗ್ರೆಸ್ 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 ತಿಂತ ತಿಂತ ಇನ್ ಟಗಲಾಗತ್ತೀನ.
ಹಾಂ, ಹೇಗೆ ಬಿರಿಯಾನಿ ತಿನ್ನು, ಬಾಬಾ ಬಿರಿಯಾನಿ ಭಾರಿ ಚಂದ.
ನೀನ ತಿನ್ನೋದು ನಾಯಿಗತೆ ನೀನ ಒದರ್ತೀನಿ, ನಿನಗ ಒಂತದ ಬಾಬಾ ಬೇರೆನೆ.
ನೀನೇ ನೀನೇ ಊರು ಊರು ನಾಯಿ, ನೀ ಊರು ನಾಯಿ, ನೀವು ಹುಚ್ಚ ನಾಯಿ, ನೀವು ಹುಚ್ಚ ನಾಯಿ.
ಊರ್ ಹೆಮ್ಮಿ ಎಮ್ಮಿ ಕಣ್ಣಂಗ್ ಕಾಣತಿ ನೋಡಿ ಸರ ಬರ್ಬರ್ತಾ. ನಾ ಮಾಡಿದ್ದು ತಿಂದು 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 ಎಮ್ಮಿಗೆ ಎಮ್ಮಿ.
ಹಾಂ, ಏನು ಮಾಡಾಕಿ
ಏನು ಮಾಡಿ?
ಏನು ಮಾಡಾಕಿ ನನಗೆ ನೋಡಿಲ್ಲ, ನನ್ನ ಹೊಟ್ಟೆ ಟೊಳ ಹೋಗೈತಿ.
ನಾ ಚಿತ್ರಾನ್ನ ಮಾಡ್ತೇನೆ, ಉಪ್ಪಿಟ್ಟು ಮಾಡ್ತೇನೆ, ಗಿರ್ಮಿಟ್ ಮಾಡ್ತೇನೆ, ವಡಾಪಾವ್ ಮಾಡ್ತೇನೆ, ಶಿರಾ ಉಪ್ಪಿಟ್ಟು ಮಾಡ್ತೇನೆ.
ಹಾಂ,
ಇನ್ನ ಏನ್ ಬೇಕಾಗೈತಿ ನಿಂಗ?
ಇಲ್ಲೇ ಬಾಜು ಹೋಟೆಲ್ದವ್ರು ಅಂತ ಅದೇ ಮಾಡ್ತಾರೆ.
ಆ ಹೋಟೆಲ್ದಾಗ ತಿನ್ನು.
ಅಲ್ಲೇ ಪಾರ್ಸಲ್ ತಂದಿಗೆ ನಾ ಮಾಡೀನಿ ತೆಟ್ರ ಡೊಂಕಾರ್ ಮಾಡ್ತೇವೆ, ನಿನಗೆ ಗೊತ್ತಿಲ್ಲ ಏನಂದ.
ಹಾ ಗೊತ್ತಿಲ್ಲ ಏನೋ.
ಅಲ್ಲಿ ಹೋಗಿ ತಿಂಗಳ ಹೋಗಿ ಗುದ್ರಿ ಕೊಟ್ಟ ಬರ್ತಿ.
ನನ್ಗ ಸುಳ್ಳ ತಲೆ ಕೆಡ್ಸ್ಬೇಡ ನೀ.
ಹ್ಞೂ, ಏನು ಮಾಡ್ತಿ?
ನಾ ಹೇಳಾಕತ್ತೇನ್ ಕೇಳ ನಿನಗ. ಏನ್ ಏನ್ ಮಾಡ್ತೀಯ?
ನಾವು ಬ್ಯಾಸತ್ತ ಮಕ್ಕೋಬೇಕು, ಮಕ್ಕೊಳಕ್ ಬಿಡಲ್ಗಿರಲ್ವ. ಚಂತನ ಆಟೋ ಹೊಡೆದು ಬಂದು ಇಲ್ಲಿ ಮಕ್ಕೊಳಕ್ ಬಿಡಲ್ಲ. ನಿಮ್ದೇ ಬಾಯಿ ಕೇಳೋದಾಗಿತ್ಲ. ನಾ
ಮತ್ ನಾವೇನ್ ಮೇಡಮ್, ಮತ್ ನಾವು ಮನಿ ಬಾಡಿಗೆ ಹಿಡ್ದೇವಿಲ್ಲ.
ಬಾಡಿಗೆ ಹಿಡಿದ್ರಂದ್ರೆ ಇಲ್ಲಿ ಅಲ್ಲ.
ನಾ ಜಗಳ ಆಡೋದು, ನಾ ನಮ್ಮ ಮನಿ ಮುಂದೆ ನಿನ್ನ ಮನಿ ಮುಂದೆ ಬಂದಿನೇನು?
ಇಲ್ಲ, ಮತ್ತು ಅಲ್ಲಿ ಆವಾಜ್ ಬಂದ್ರಿ.
ಹೊಯ್ಕೊಂತ ಹೋಗ ಅವ್ನ ಜೋಡಿ, ದಿನ ಇದಾಗೈತ್ ಹೊಯ್ಕೋ.
ಏನು ಏನು ಕಿರ್ಕಿರಿ ನಿಂದು?
ಏನು ನಿಮ್ಮ ಕಿರಿಕಿರಿ ಭಾಳ ಆಗೈತೆ ನನಗೆ.
ಮನಿ ಬಿಟ್ಟು ಹೋಗ್ಬೇಕಪ್ಪ.
ಮನಿ ಬಿಟ್ಟ ಮಾಲಕಾಗ ಫೋನ್ ಹಚ್ತೀನಿ ನಮ್ಮನ್ನ.
ಹಾ, ಹೋಗ್ಬಿಡು ಮತ್ತೆ. ಹಾ, ಹೇಳ್ಕೊ ಹೋಗು.
ನೋಡೋಣ, ಕಡೆಗೆ ನೀರು ಇರ್ಬೇಕು ಒಂದು, ಇಲ್ಲಕ ನಾರ ಇರ್ತೀನಿ.
ನೋಡಮಲ್ಲ, ನೋಡು, ನಾನು ಮುಂದೆ ಹಾಕಬೇಡ.
ನೋಡೋಣ, ಹಾಂ ನೋಡೋಣ. ಹಾಂ,
ಹೋಗಪ್ಪ ಹೋಗು, ಮನಿ ಬಿಟ್ಟು ಹೋಗು. ನೋಡು, ನಾನೇ ಇಲ್ಲಿ ಇದೀನಿ.
ನಿಂದು ಸ್ವಂತ ಮನೆ ಅಲ್ಲೋ ಇದು, ಬಾಡಿಗೆ ಮನೆ ಐತಿಲ್ಲ.
ಹಾ, ಮತ್ತೆ ರೊಕ್ಕ ಕೊಡ್ತೀನಿ ತಿಂಗಳ ಎಣಸ್ತೀನಿ, ಗಾಸ ಗಾಸ ಎಣಸ್ಕೊಂತ.
ರೊಕ್ಕ ಕೊಡ್ತೀಯ ತಾವು ಮಗ್ಳು ಮಕ್ಕೊಂದವ್ರು ಕಿರಿಕಿರಿ ಮಾಡ್ತೇನೆ.
ನಾ ಇದು ಇಟ್ಟಿಡ್ದ ನಮ್ಮ ಜಾಗ ತಮ್ಮ. ನಾ ನಮ್ಮ ಮನೆ ಮುಂದೆ ನಿಂತು ಹೊಯ್ಕೊಳ್ಳಲಕ ಏನು ಕೇಳಬೇಡ.
ಹಾಂ,
ನೀನು ರಾತ್ರಿ ಬಂದು ಹಾಡು ಹಚ್ತಿಲ್ಲ, ಜೂಮು ಚಾಲೆ ಜೂಮು ಚಾಲೆ ಹತ್ತಂತ ಕೇಳಾಕ ನಾ ಏನ್ರಿ ಅಂದಿನಿ ಏನು?
ನಾನು ನಾನು ದಿನ ಕೇಳ್ತೀನಿ, ಬ್ಯಾಸರ ಆಗಿರ್ತೈತಿ.
ಹಾ, ನಮಗೂ ಬ್ಯಾಸರದಲ್ಲಿ ಜಗಳ ಆಡ್ತೇವೆ ನಾವು ಹಂಗ.
ಹಾ, ನಿನಗ ಬ್ಯಾಸರ ಆಗಿರ್ತೈತಲ್ಲ, ನೀ ದಿವ್ಸ ಹಂಗ ಹೆಂಗ್ ಎಂತದ ಸ್ಪೀಕರ್ ಹಚ್ತಾನಲ್ಲ ಅವ.
ಏನ್ರಿ ಹೊಡೆಯವ್ರಗತೆ ಓಡಿ
ಜೂಮು ಚಾಲೆ ಜೂಮು ಚಾಲೆ.
ಹಾ ಹಾ ಮತ್ತ ಅದೇ ಹೊಡ್ಯಾರ್ಗತೆ.
ಬಂದ್ರಲ್ಲ, ಎಲ್ಲಿ ಹೊಡಿತಾರ ಹೊಡಿತಾರೇನಂತ ನಾ ಅಂಜಿದೆ ಅಲ್ರಿ.
ನಾ ಹಸುವಾಗಿ ಒಳಗ್ ಹೋಗಿದ್ದೆ, ನೀರ್ ಕುಡ್ದು ಬಂದೆ ನಾ. ನನ್ ಗಂಡನ್ ಜೋಡಿ ಜಗಳ ಮಾಡಿ ಮಾಡಿ.
ಏನ್ ನೋಡ್ರಿ, ಊಟನ ಮಾಡಿ ಬಂದ್ರೇನೋ.
ಹಾ ತಂದರ ನಡಿತೈತಿ.
ಹಾ
ನಿನ್ ಹೆಂಡತಿ ನೀ ಮನ್ಯಾಗ ನೆಟ್ಕ ಇಟ್ಕೊಂಡಿಲ್ಲ, ದಿನ ನೀ ಕಿರಿ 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 ಮಾಡಿ ನಿನ್ ಹಾಡ್ ಹಚ್ಚದ್ ಕೋಡೆಗಾಳಕ್ಕಿ.
ಹೋಲ್ ಬಿಡ್ರಿ, ಆಕಿ ಹಾಡ ಕೇಳಿ ಬ್ಯಾಸರಾಗಿ ಓಡಿ ಹೋಗ್ಯಾಳ.
ಹಾ,
ಹಾ ಅದಕ್ಕೆ ನಮ್ನ ಓಡಿಸ್ಬೇಕಂದ್.
ಈಗ ನಿಮ್ಮ ಕಿರಿಕಿರಿ ಕೇಳೋದಾಗೈತಿ,
ನಿಮ್ ಹೆಂಡತಿನೇ ಓಡ ಹೇಳ, ಮತ್ತೆ ನಾವು ಓಡ್ಲು ಓಡೆಲ್ಲಾರ ಅದೇ ಅಂದ್ರೆ ನಾವು ಎಟ್ಟು ಗಟ್ಟಿ ಇರ್ಬೇಕು ಕೇಳು ಮತ್ತೆ.
ಹಾ ಹೇಳಿ,
ನಿಮ್ಮ ಕಿರಿಕಿರಿ ಸಾಕಾಯ್ತಿ, ಈಗ ಆಕಿನ ಕಿರಿಕಿರಿ ತಣ್ಣಗಾಗೈತಿ.
ಹಾ, ನೀವು ಹೋಗ.
ನೀ ಮನಿ ಖಾಲಿ ಮಾಡ್ಕೊಂಡ್ ಹೋಗ, ಅದು ಒಂದ್ ಮನಿ ನಮ್ಗೆ ಆಗತ್. ನಾವಿಬ್ರು ಗಂಡ ಹೆಂಡತಿ ಜಗಳ ಮಾಡಿ ಆಚ ಕಡೆ ಒಬ್ರು ಈಚ ಕಡೆ ಒಬ್ರು ಇರ್ತೀವಿ.
ನೋಡು
ಹಾ,
ಹಾ
ನೋಡೋಣ, ಮಾಲಕಿಗೆ ಹೇಳಿ ನಿಮ್ಮದೇ ಖಾಲಿ ಮಾಡಿಸ್ತೀನಿ ಬಿಡ್ರಿ.
ನೋಡ,
ಮಾಲಕಗ.
ನಾ ಖಾಲಿ ಮಾಡಲ್ಲ,
ಮಾಲಕ ಹತ್ತು ಸಾವಿರ ಅಡ್ವಾನ್ಸ್ ನಾವು ಕೊಡ್ತೇವೆ.
ಹ್ಮ್
ಹಾ, ಏ
ನಾನು ಇಪ್ಪತ್ತು ಕೊಡ್ತೀನಿಲ್ಲ ಈಗ.
ಏ ನಂಗೆ ಹಸು ಆಗೈತ್ ಬಾ. ಅವ್ನ ಜೋಡಿ ಏನ್ ದಿನ ಇರಾವ ಹಿಂಗ ಬೆಳಕ್ ಹರಿ ಕೊಡ್ದ.
ಏ ಇಲ್ಲ, ಆಗಲ್ಲ ಆಗಲ್ಲ,
ಈಗ ನೀ ಬರಲ್ಲ.
ಬರಂಗಿಲ್ಲ ನೋಡು.
ಕಿರಿಕಿರಿ ಸಾಕಾಗೈತಿ.
ಹಾಂ ಹಲೋ, ಹಾಂ ಹೇಳ ದೋಸ್ತೆ. ಹಾಂ ಇಲ್ಲೇ ಗಣೇಶರ ಮನೆ ಕಡೆ ಇದ್ದೆ, ಬರಾತೀನಿ. ಹಾಂ ಜಲ್ದಿ ಆಯ್ತು ಬಂದು ಒಂದು ಹತ್ತು ನಿಮಿಷ ಗಪ್ಪ ಬಂದ್ವಿ. ಗಣೇಶ ಅಕ್ಕ ರೀ,
ಯಾರಪ್ಪ ನೀ?
ಆರು ದೋಸ್ತ್ರಿ, ಗಣೇಶ ದೋಸ್ತ್ರಿ
ಇಲ್ಲ ಮನ್ಯಾಗ ಇಲ್ಲ,
ಒಳಗಿಲ್ರಿ. ಮತ್ತು ಮನ್ಯಾಗ ನಂಗೆ ಫೋನ್ ಹಚ್ಚಿದ್ರಿ.
ಅವ ಹಂಗ ಹಂಗ
ಏ ಇಲ್ಲೇ ಇದೆ.
ಎಲ್ಲಿ ಹೋ ದೋಸ್ತ, ಎಷ್ಟೊತ್ತನ ಹೋಗಿ ಗಪ್ಪೆ ಆಗಿ ಬರ್ತೀನಿ ಅಂತ ಹೇಳಿದೆ.
ಏ ಅವನವನಿಕೆ ಅಡಿಗೆನೇ ಮಾಡಲ್ಲ ಹೇಳು ನೀನ. ಮತ್ ಬುದ್ಧಿ ಬೇಕಲ್ಲ ಮಧ್ಯಾಹ್ನಕ್ಕೆ.
ಏ ಬಾರೋ ದೋಸ್ತ್, ಜಲ್ದಿ ಹೋಗೋಣ, ಸೋರ್ ಬಯತಾರ.
ಬರುದಿಲ್ಲ ಅವ.
ಏ ಕಳ್ಸ್ರಿ ಅಕ್ಕ.
ಪಾವ ಬರುದಿಲ್ಲ ಅವ.
ಏನು ದೋಸ್ತ ನೋಡಿ ನಿಮ್ಮ ಹೆಂಡತಿ ಬಯತಾಳ.
ಅವನು ನಾ ದಿನ ಬಯಸ್ಕೋತೀನಿ ಅಂತ ಒಂದ್ ದಿವ್ಸ ಬಯಸ್ಕೊಳಕ್ ಏನಾಗುತ್ತೆ? ದಿನ ಇದೇ ಬರ.
ಏ ಇಲ್ಲ ದೋಸ್ತ್, ನಮ್ದು ಮದುವೆ ಹೋಗಿತ್ತು, ನಮ್ಮ ಮನ್ಯಾಗ ನಮ್ಮ ಹಿಂತೆ ಬಯಲಿ ಹಿಂಗೆ.
ಹಾ, ನೀನ್ ಹೇಳ್ದ ನಿನಗೆ ಬೈಯಲ್ಲ. ಮೊನ್ನೆ ನೋಡೀನಿ ಹಾಕಿ ಓದಿಲ್ಲ ಅಂದೇವಲ್ಲ ಮೊನ್ನೆ.
ಹ್ಞೂ ಮತ್ತೆ ಯಾವಾಗ ನೋಡಿಪ್ಪ, ಯಾವಾಗ ನೋಡಿ, ಯಾವಾಗ ಮನೆ?
ಮನೆಯಲ್ಲಿ ಕೋದಿ ಹೋಗಿಲ್ಲ ಅಂತಿದ್ರ.
ಏ ಇಲ್ಲಪ್ಪ, ನಾ ಕೊಂದಿಗೆಲ್ಲ.
ಹಾ, ಮತ್ತೆ ನೀವು ಮುತ್ತೆ ಹೋಗಿಲ್ಲ ಅಂತಿದ್ನೇನು?
ಏ ತಮ್ಮ, ಎಲ್ಲಾರ್ದು ಮನ್ಯಾಗ ದ್ವಾಸ್ ತೂತೆ ಇರ್ತೈತಿ. ನೀ ಏನ್ ಬಂದ್ ನನ್ ಗಂಡನ ಮುಂದ್ ಸಾಚೆ ಆಗಕ್ ಹೋಗ್ಬೇಡ. ನೀ ಮನ್ಯಾಗ ಇಲ್ಲಿ ಇದೀ ಅಂತ ನಮಗೂ ಗೊತ್ತೈತಿ. ನೀನ್ ಹೆಂಡ್ತಿ ನನ್ ಫ್ರೆಂಡ್ ಅದಾಳ, ನಿನ್ ಹೆಂಡ್ತಿ ನನ್ ಫ್ರೆಂಡ್ ಅದಾಳ.
ಇಲ್ರಿ ಅಕ್ಕ, ನಮ್ಮ ಹೆಂಡತಿ ನೋಡ್ಬಾರ ಮನ್ಯಾಗ ಹೆಂಗದಾಳ.
ಏ ಅವ್ರು ಒಂದೇ ತಲೆ ಹೋಗ್ತಾರ, ನಾ ಆಮೇಲೆ ಬರ್ತೀನಿ ನಡೀನಿ.
ಏ ನಡಿ ದೋಸ್ತ್, ದಡಿ ಜಲ್ದಿ ಹೋಗ್ಬಾರ, ಡ್ಯೂಟಿ ಒಂದು ಸೋರ್ ಬಯತಾನ.
ಬರಲ್ಲ ನಾವು.
ಏಕೆ ಕಳ್ಸಾಲ ಕೇಳು, ಏನ್ ಮಾಡೋದು?
ಏ ಬಾರು ಸೋರ್ ಫೋನ್ ಹಚ್ಚಿ ಬಯತಾನ, ಟೈಮ್ ಡೇಟ್ ಆಗೈತಿ.
ಏ ಇವತ್ ಒಂದ್ ದಿವ್ಸದ ಪಗಾರ ಹೊಯ್ಕೊಂತ ಹೋತ.
ಹೇಳು ಗಣೇಶ ಆರಾಮಿಲ್ರಿ ಅಂತ ಹೇಳ್ಬಿಡು.
ಮತ್ತೆ ಹ್ಯಾಂಗೆ ಬರ್ತಿಲ್ಲ?
ನೀ ನಡಿ, ನಾ ಬರ್ತೀನಿ. ನಿಮ್ಗೆ ಮುಂದೆ ನಡಿ, ನಾ ಬರ್ತೀನಿ. ಆಕಿನ ಆಕಿನ ಹ್ಯಾಂಗಾರೆ ರಮೇಶಿಗೆ ಬರ್ತೀನಿ, ಮುಂದೆ ನಡಿ.
ಆಯ್ತು ಬರ್ತೀನಿ. ಆಯ್ತು, ಜಲ್ದಿ ಬಾ, ನಾನು ನಿಂತಿರ್ತೀನಿ.
ಹಾಂ ಆಯ್ತು.
ನೀ ಅವನ ಕಿವ್ಯಾಗ ಏನ್ ಹೇಳಿದ್ ಹೇಳಿ ಈಗ.
ಏ ಏನೂ ಇಲ್ಲ.
ಇಲ್ಲ, ನಾ ಅವನ ಕಿವ್ಯಾಗ ಏನ್ ಹೇಳಿದ್ ಹೇಳ. ನಿನಗ್ ಮೀಟ್ ಆಗಕ್ಕೆ ಯಾವಕ್ಕೆ ಬಂದಾಳಲ್ಲಿ?
ಅಯ್ಯಪ್ಪ ತಗೋರಿ ಇದೊಂದು.
ಹಾ,
ಯಾವ ಬೂಬಣಿ ಬರ್ತಾಳೆ ನಾನು ಬೆಟ್ಟ ಹೇಳಕ?
ನನಗ್ ಗೊತ್ತಿಲ್ಲ ಅವ್ನ ಕಿವ್ಯಾಗ ನೀ ಏನೇ ಹೇಳಿ ಮಾತಾಡಿದಿ. ಇವತ್ತು ನೀ ಕೆಲ್ಸಕ್ಕೆ ಹೋಗೋ ಟೂಶ್ಗೆ ಮುಗೀತು, ನಡಿ ಒಳಗ್.
ನಾ ಅದೇ ಹೇಳಿದೆ, ನಾ ಕೆಲ್ಸಕ್ಕೆ ಬರಲ್ಲ ದೋಸ್ತ, ನೀ ಹೋಗು ನಾಳೆ ಬರ್ತೀನಿ ಅಂದೆ ನಾ.
ನನಗ್ ಗೊತ್ತೈತ ಅವ ಏನ್ ಹೇಳ ಪಿಂಕಿ ಬಂದ ಅಂತ ಹೇಳಿದ್ ನನ್ ಕೇಶತೆ.
ಯಾ ಪಿಂಕಿ?
ನಡಿ ನೀ ಒಳಗ್, ನಂಗೆ ಗೊತ್ತೈತ್, ನಾ ಕಳ್ಸಲ್ ಕೆಲ್ಸಕ್ಕ.
ಏ ಇಲ್ಲ, ಪಿಂಕಿ ಇಂಕಿ ಯಾರು ಬಂದಿಲ್ಲ.
ಮನಿ ಓನರ್ ಬರತಾನಲ್ಲ, ಬಾ, ಏನೋ ಆಗೋದೈತಿ ಇವತ್ತು, ಬಾ.
ಒಪ್ಪ ಒಳಗೆ ನಡಿ ನಡಿಯೋ ನೀನು.
ಬಾ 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 ಮಗ ನೋಡೋ ಹೆಂಗೆ ಕೂತಾನ ನೋಡ್, ಮೋತಿ ಉಣಸ್ಕೊಂಡು. ಏನು ದಾಡಿ ಆಗಿರ್ಬೇಕು ಈ ಮಗನಿಗೆ. ನೋನ್ ಬಾಡಿಗೆ ಕೊಡೋತ್ತಂದ್ರೆ ಬಾಡಿಗೆ ಫೋನ್ನಾಗ ಬಾಡಿಗೆ ಕೊಡ್ತೀನಿ ರೀ ಮಾಲಕರ, ಮಾ ಬಾಡಿಗೆ ಕೊಡ್ತೀನಿ ರೀ ಮಾಲಕರ ಅಂತ ಹೇಳ್ತಾನ. ಈಗರೇ ಹಿಂಗೆ ಮೋತಿ ಉಣಸ್ಕೊಂಡು ಕೂಡ್ತಾನ. ಇವ್ನವ್ನವ ಇವತ್ತೇನಾರ ಬಾಡಿಗೆ ಕೊಡ್ಲಿಲ್ಲ ಈ ಮಗನಿಗೆ ಒದ್ದು ಓಡಿಸೋದೇ ಚಲೋ. ಅವ್ನವ್ನು ಸಾಕಾಗ್ಯದ ಇವ್ನ ಕಾಲಾಗ. ಆ ಬಾ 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 ಬಾ, ಯಾಕಪ್ಪ ಮಗನ ಬಾಡಿಗೆ ಕೊಡು ಚಿಂತಿಲ್ಲ ನಿನಗ?
ಬರ್ರಿ ಬರ್ರಿ ಮಾಲಕರ, ನಾನು ನಿಮ್ಮ ದಾರಿನೇ ಕೈಲಾಗ್ತಿದ್ದೆ ಬರ್ರಿ.
ಹಾ ಏನಾಯ್ತು?
ಈಗ ನಿಮ್ಮ ಈಗ ನಿಮ್ಗೆ ಫೋನ್ ಹಚ್ಬೇಕತ್ತ ನಾನು ಫೋನ್ ಕೈಯಾಗ ಹಿಡ್ಕೊಂಡು ಕೂತೀನಿ ರೀ.
ಎದಕ್ಕ ಫೋನ್ ಪೇ ಮಾಡ್ತಿ? ಫೋನ್ ಎದಕ್ಕೂ?
ನಿಮ್ಮ ಕಡೆನೇ ಕೆಲಸ ಇತ್ತು ರೀ.
ಏ ಹೇಳಿ ಏನಿತ್ತು?
ಏನು ಈ ಕಡೆ ಮಗ್ಲ ಮನೆ ಬಾಡಿಗೆ ಕೊಟ್ಟು ಬಿಟ್ರಿ, ಅವ್ರದಾರ ಕಿರಿಕಿರಿ ಸಾಕಾಗೈತಿ.
ಹಾ
ಅವ್ರು ಇರ್ಬೇಕು ನಾ ಇರ್ಬೇಕು ಒಂದು ವಿಚಾರ ಮಾಡ್ರಿ ನೀವು.
ಅಲ್ಲೋ ಮಗನ, ನೀ ಪ ನನಗೆ ಬಾಡಿಗೆ ಕೊಡೋದ್ ಬಿಟ್ಟು ಬರೇ ಪಿರ್ಯಾದ ಹೇಳಾಕ ನನಗೆ ಫೋನ್ ಹಚ್ಚವದ್ದಿ?
ಏ ಅಲ್ರಿ, ಬಾಡಿಗೆ ಎಲ್ಲಿ ಹೋಗ್ತೈತಿ? ಇಂದ ನಾಳೆ ಒಮ್ಮಲಿಗೆ ನಿಮ್ಮ ಕೈಗೆ ಬರತ್ತ ಅಮೌಂಟ್.
ಹಾ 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 ಕೊಡೋದು ಕೊಡಬೇಕು.
ಬಾಡಿಗೆ ಎಲ್ಲಿ ಹೋಗಲ್ರಿ, ಕೊಡೋದು ಕೊಡಬೇಕು. ಹಾಂ,
ಮುಂದೆ ಏನು ಅವ್ರದ್ದು ಏನು ಪ್ರಾಬ್ಲಮ್ ಅದ?
ಅವ್ರು ದಿನ ಇಬ್ರು ಜಗಳ ಆಡ್ತಾರ, ಅವ್ರ ಕಿರಿಕಿರಿ ಕೇಳಿ ಸಾಕಾಗೈತಿ.
ಲಗ್ನ ಆದ್ಮೇಲೆ ಗಂಡ ಅಂತ ಆದ್ಮೇಲೆ ಜಲಗ ಜಗಳ ಗಿಗಳ ಮನಿ ಅಂದ್ರೊಳಗೆ ಇರೋದೇ ಆಜು ಬಾಜು ಇರ್ತಾರ ಅಂದ್ರೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಮಕ್ಕಳೇ.
ಏ ಅಲ್ರಿ ಮಲಕರ, ಬ ಅಡ್ಗಿನೂ ಕೊಡ್ಬೇಕಾ, ಮನುಷ್ಯಾಗ ನೆಮ್ಮದಿ ಇರಬೇಕಿಲ್ರಿ.
ಹ್ಮ್ ನೆಮ್ಮದಿ ಬೇಕಪ್ಪ, ಇಲ್ಲತ್ತಿಲ್ಲ.
ಹಾಂ,
ನಾ ಏನ್ ಹೇಳಾಕತ್ತೀನಿ, ನೀ ಮನೆ ಜಗಳಿಲ್ಲ, ನೀನ್ ಹೆಂಡ್ತಿ ಜಗಳ ಮಾಡಿ ಓಡೋಗಳಿಲ್ಲ ಮತ್ತ
ಹೋಗ್ಯಾ ಬಿಡ್ರಿ. ಈಗ ನಾನು ಮನೆ ಬಿಟ್ಟು ಹೋಗು ಪಾಳಿನೇ ಬಂದೈತಿ ಈಗ.
ಎದಕ್ಕ
ಈಗ ಆಕಿ ಹೋಗ್ಯಾತ್, ನಾನು ಮನೆ ಬಿಟ್ಟು ಹೋಗ್ಬೇಕ್ರಿ, ಕಿರಿಕಿರಿ ತಾಳೋದಾಗಲಾಗೈತಿ.
ನಾ ಅವ್ರಿಗೆ ಹೇಳ್ತೀನಿ, ಕರೆಸಿ ಸಂಭಾಳಿಸ್ತೀನಿ.
ಹಾಂ ರೀ, ಹಾಂ ರೀ.
ಏನ ನೀ ಏನ ಈ ಪ್ರಾಬ್ಲಮ್? ಬರೀ ಜಗಳ ಅಂದ್ರೆ ಎದ್ರ ಜಗಳ? ಅವ್ರಿಬ್ರು ಗಂಡ ಹೆಂಡತಿ ಜಗಳ ಆಡ್ತಾರೋ, ಏನ್ ನಿನ್ ಜೋಡಿ ಜಗಳ ಆಡ್ತಾರೋ, ಏನದು ಬೇಕಲ್ಲ ನನಗ.
ಈಗ ನನ್ನ ಜೋಡ ಏನು ಜಗಳ ಅಲ್ರಿ, ಅವ್ರ ಕಿರಿಕಿರಿ ಒಟ್ಟು ಅವರೇ ಇಬ್ರು ಬಾಯಿ ಮಾಡ್ತಾರ, ನಾ ಮಕ್ಕೊಂಡಿರ್ತೀನಿ ಬರೀ ಅದೇ ಕಿವ್ಯಾಗ ಅವ್ರ ಸೌಂಡೇ ಕೇಳ್ತೈತಿ ನನಗೆ.
ಹ್ಮ್ ಹ್ಮ್ ಹೊಸ್ದಾಗ ಲಗ್ನ ಆಗ್ಯದ, ಒಂದ್ ಸ್ವಲ್ಪ ಇರ್ತಾವ ಎಲ್ಲ. ನೀ ಏನು ಹ್ಯಾಂಗ್ ತಿಳ್ಕೊಳಲ್ಲ?
ಹೆಂಗೆ ತಿಳ್ಕೊಳ್ಳೋದ್ರಿ
ಕರಿತೀನಿ ಅವ್ರಿಗೆ, ಹೋಗ್ ನೀನೇ ಕರೆದು ಹೋಗ್, ನಾ ಬರ ನೀನೇ ಹೋಗಿ ಕರೆದು ಹೋಗ್.
ನೀವು? ಹೋದ್ರಿ ಅವ್ರ ಜೋಡ ನಾವು ಮಾತಾಡಲ್ಲಿ ಕಿರಿಕಿರಿ ಆಗ್ಬಿಟ್ಟೈತ್ರಿ ಅವ್ರು ಸಿಟಿಗೆ.
ಆಯ್ತು, ನಾನೇ ಕರ್.
ಕರೀರಿ ನೀವು.
ಗಣೇಶ, ಏ ಗಣೇಶ, ಏ ಬಾರೋ ಇಲ್ಲಿ.
ಹೈ ಮಲಕ್ರ, ಆರಾಮದಿರಿ?
ಆರಾಮದೇವಿ ನೋಡ್ರಿ, ನೀವು ಆರಾಮದೇರಿ?
ಹಾ ಹಾ ರೀ.
ಹ್ಮ್
ಹಿಂಗೆ ಹೆಂಗೆ ಹೆಂಗೆ ಬಂದ್ರಿ? ನಾಳೆ ಐತಲ್ರಿ, ಫೋನ್ ಪೇ ಮಾಡ್ತಿದ್ದು, ನೀವ್ ಯಾಕೆ ಬಂದ್ರಿ?
ಫೋನ್ ಪೇ ಮಾಡ್ತಿದ್ರಿ, ಇವ ಒಂದ್ ಎರಡ್ ಮೂರ್ ತಿಂಗಳು ಕಟ್ಟಿದ್ದಿಲ್ಲ ಬಾಡಿಗೆ, ಅದಕ್ಕೆ ಕೇಳಾಕತ್ತ ಬಂದೀನ್ರಿ.
ಹಾ ರೀ. ಹೌದ್ರಿ.
ಹಾ ಯಾಕೆ ಏನ್ ಸಮಸ್ಯೆ ಅದ ಅಂತ ಹೇಳಕತ್ತಾನ? ಯಾಕೆ ಏನಾಗ್ಯದ್ರಿ?
ಏನಾಗೈತ್ರಿ?
ಏನೋ ಸಮಸ್ಯೆ ಅಂತ ಹೇಳಕತ್ತಾನ ನೋಡ್ರಿ ಮಾಲಕ್ರ, ನಮಗ್ ಹಿಂಗ ಆಗಕತ್ತದ.
ಏನ್ ಹೇಳಿದ್ರಿ ಅನ್ನಾರ? ಏನ್ ಸಮಸ್ಯೆ ಆಗೈತ್ರಿ?
ಏನು ಹೇಳಿಲ್ರಿ,
ಏನಾಯ್ತು?
ಏನ ಹೇಳ್ಯಾನಂತ ನೋಡ್ರಿ.
ಏನ್ ಹೇಳ?
ಏನು ಹೇಳಿಲ್ರಿ, ನೀವು ಬರೇ ಬಾಯಿ ಮಾಡ್ತೀರಿ, ಕಿರಿಕಿರಿ ಮಾಡ್ತೀರ ತಾಟ್ ಹೇಳಿನಿ.
ನಿಮ್ ಜೋಡಿ ಯಾವಾಗ ಜಗಳ ಮಾಡಿರ್ ನಾವ?
ಇಲ್ರಿ, ನೀವು ನೀವೇ ಜಗಳ ಆಡ್ತೀರಿ ಅಲ್ಲಿ ನಮಗೆ.
ಏ ನಮ್ಮ ಮನ್ಯಾಗ ನಾವು ಜಗಳ ಆಡಿದ್ರೆ ನಿಮ್ಗೇನಾಗತ್ರಿ ತೊಂದ್ರೆ?
ಹಾ
ಮತ್ತೇನ್ರಿ ದಣದ ಬಂದು ಮಕ್ಕೊಂಡಿರ್ತೇವು.
ಮತ್ತೆ ನೀವು ರಾತ್ರಿ ಡಿ ಜೆ ಹಚ್ಚಿರ್ತಾರಲ್ಲ, ಅವಾಗ ನಾವು ಸುಮ್ಮ ಇರ್ತೇವಲ್ಲ.
ಹಾ ಅಲ್ರಿ ಮಾಲಕ್ರ, ಇವ ಹನ್ನೆರಡು ಗಂಟೆಗೆ ಬರ್ತಾನ್ರಿ. ಹನ್ನೆರಡುವರೆ ತನಕ ಇಲ್ಲಿ ಬಲ್ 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 ನೀರ್ ಚಲ್ತಾನ್ರಿ. ನಮಗ್ ಕಿವ್ಯಾಗ ಅದು ರೀ ಮಳಿ ಬಂತೇನೋ ಅನ್ಬೇಕು, ಅದ್ ನೋಡ್ಬೇಕು ನಾವು. ಅಂತಂದ್ರ ಮತ್ ಹನ್ನೆರಡುವರೆ ಒಳಗೆ ಹೋಗ್ಕನ್ರಿ, ಸೌಂಡ್ ಫುಲ್ ಸೌಂಡ್ ಇಟ್ಟು ಡಿ ಜೆ ಹಚ್ಚಿ ಡ್ಯಾನ್ಸ್ ಮಾಡ್ತಾನ್ರಿ. ಈಚೆ ಕಡೆ ಗ್ವಾಡಿ ಅಗಳಾಡಿ ಬೀಳ್ತೈತೇನೋ ಅನ್ಬೇಕು, ಆ ರೇಂಜಿಗೆ ಡಿ ಜೆ ಹಚ್ತಾನ್ರಿ.
ಅಲ್ಲೋ ಮತ್ ನೀನು ಹಿಂಗ್ ಮಾಡ್ತೇತ, ಮತ್ತ ತೊಲಬಾಕ್ಲ ಯಾರು ತೆಗಿತಾರ ನಿಂಗೆ ರಾತ್ರಿ ಹನ್ನೆರಡಕ್ಕೆ ಒಂದಕ್ಕೆ ಬಂದ್ರ?
ಅಲ್ರಿ ಮಾಲಕ್ರ,
ಮತ್ತ ಅವ್ರು ತೆಗಿತಾರ ಅಂದ್ರ ಮತ್ ನೀ ಅವ್ರದೇ ಕಂಪ್ಲೇಂಟ್
ಮೊನ್ನೆ
ಅದ್ರ ಋಣ ತೀರ್ಸಿದೀನಿ ಈಗ.
ಹೇಳಾಕತ್ತಿಲ್ಲ.
ತಮ್ಮನ್ರಿ ಅಲ್ಲಿ ನಾ ಗಾಡಿ ಹಚ್ಚೀನ್ರಿ, ಗಾಡಿಗೆ ಆಟೋ ಎಲ್ಲ ಗುದ್ದಿ ಬಿಟ್ಟಾನ್ರಿ.
ಹಾ ಏ ಯಾಕೋ ಹಿಂಗ್ಯಾಕ್ ಮಾಡತ್ತಿ ನಿಷೇಧ?
ನಾವ್ ಆದ್ರೂ ಕೇಳಿಲ್ರಿ. ಹಿಂದಿನ ಗ್ಲಾಸ್ ಹೊಡ್ದೈತ್ರಿ ನಮ್ ಗಾಡಿದ. ನಮ್ಮಪ್ಪ ಎಷ್ಟ್ ಕಷ್ಟಪಟ್ಟು ಗಾಡಿ ಕೊಡ್ಸೇನ್ರಿ.
ಇರ್ಲಿ ಅಳ್ಬೇಡ್ರಿ ಅಕ್ಕೋರ, ಅಳ್ಬೇಡ್ರಿ, ನಾ ಬಂದೀನಿ, ನಾ ಬರ ಬರೋಬ್ಬರಿ ಮಾಡ್ತೀನಿ.
ಇಲ್ರಿ ಮೇಡಮ್, ಅಳಬೇಡ್ರಿ.
ಏನ್ ತಮ್ಮ ಚಂದ ಇರೋದಿತ್ತು ಇರು, ಇಲ್ಲಿಲ್ಲ ಅಂದ್ರೆ ನೀ ಇವತ್ತು ಖಾಲಿ ಮಾಡು, ಇಲ್ಲ ನನಗೆ ಇವತ್ತು ಬಾಡಿಗೆ ಕೊಡು ಎರಡೇ.
ಕಿವ್ಯಾಗ ಏನ್ ಹೇಳಿದಿ?
ಒಂದ್ ಐದ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂದ್ರಿ.
ಹೌದನ್ನ?
ಯಾಕ್ರಿ ಏಕ್ದಮ್ ನನಗೆ ಖಾಲಿ ಮಾಡಾನಕತ್ರಿ?
ಮತ್ತೇನ್ ನೀ ಮೂರ್ ಮೂರ್ ತಿಂಗಳು ನಾಲ್ಕು ನಾಲ್ಕು ತಿಂಗಳು ಬಾಡಿ ಕೊಡ್ಲಿಲ್ಲ ಇಟ್ಕೊಳ್ಳೋಣ. ಮತ್ ಇನ್ನೊಂದೇನು ಅವ್ರು ಇದಕ್ಕೆ ಗಾಡಿಗೂ ಹೈಸಿ ಹತ್ತ ಮಂದಿದ ರಾತ್ರಿ ಬಾರಾಕ ದಾರು ಕುಡುದು ಮಾಡಿ ಬರವ, ಡಿ ಜೆ ಹಚ್ಚವ, ನಿನಗೆ ಎಲ್ಲಿ ಸಿಗುತ್ತದ ಅಲ್ಲಿ ಇರು ಒಂದು, ಇಲ್ಲ ನಿನ್ ಹೆಂಡತಿ ಬೆನ್ನತ್ತೇವು.
ಒಳಗ್ ಹೋಗಿ ನೋಡ್ರಿ, ಬರೇ ಬೀರ್ ಬಾಟ್ಲಿನೇ ಬಿದ್ದಾವ್ರಿ.
ನೋಡಿನ್ರಿ ಆಗಳತ್ ನೋಡಿನ್ ನಾನು.
ನೋಡ್ರಿ, ಇಂಥವ್ರೆಲ್ಲ ಬಾಡಿಗೆ ಕೊಡ್ತೀರಿ ನೀವು.
ಮ ನನ ನನಗ ಮಂದಿನೂ ಅನ್ನಾಕತ್ತಿದ್ರು, ಏನ್ರಿ ಅಣ್ಣವ್ರ ರಾತ್ರಿ ಬಾರಕ ಒಂದಕ್ಕ ಓಣ್ಯಾಗ ಚೆರಿಯಾಡ್ಕೋತ ಹಾಡ ಆಡ್ಕೋತ ಬರ್ತಾನೆ, ಆಟೋ ಆಟೋದಾಗ ಡಿ ಜೆ ಹಚ್ತಾನತ್ರಿ ಮಗ ಇವ.
ಹ್ಞೂ, ಮತ್ತ ರಾತ್ರಿ ಹುಚ್ಚುರ ಕುಡ್ದು ಕೇ ಹೋ ಅನ್ಕೋತ ಕುಂದಿರ್ತಾನ.
ಹಾ ಮತ್ರಿ
ತಂದ್ ಹೇಳೋಲಾಗೇನ ನಿಮ್ದು ಹೇಳ್ತಾನ.
ಹ್ಞೂ,
ಅವ್ರಿಬ್ರು ಅಲ್ಲಿ ಹೊಸ್ದಾಗ ಹೊಸ್ದಾಗ ಲಗ್ನ ಆಗ್ಯದ ಅವ್ರದ್ದು.
ಕೇಳ್ರಿ, ಹಾಡ್ ಅಂತದ್ ಹಾಡ್ತಾನ ಗೊತ್ತೈತೇನ್ರಿ ಅವ?
ಹಾ ಒಂದ್ ನಾಲ್ಕು ಮಾತಾಡ್ತಾರ, ಒಂದ್ ಸರ್ತಿ ಒಂದ್ ತಾಸಿಗೆ ಕೂಡ್ತಾರ, ಒಂದ್ ತಾಸಿಗೆ ಜಗಳಾಡ್ತಾರ. ನೀ ಯಾಕೆ ಅದನ್ನ ಜಗಳ ಮಾಡ್ತಾರ, ನಾ ಇದು ಮಾಡ್ತಾರ, ನಿದ್ದೆ ಆಗಂಗಿಲ್ಲ.
ಮತ್ ನಿಮಗೂ ಮಾಲಕ್ದಾರ ಒಂದಿಟ್ಟು ಬೈತಾರ ಇಲ್ರಿ?
ನೀ ಕಿವ್ಯಾಗ ಅಲ್ಲಿ ಇಟ್ಕೊಂಡು ಮಕ್ಕೋ ಮಗ, ನಾ ನಾಳೆ ಹಿಡ್ದು.
ಸುಮೀರ್ ಅವ್ರ ಪರ್ಸನಲ್ ವಿಷಯಕ್ಕೆ ಹೋಗ್ಬೇಡ, ಮನಿ ಖಾಲಿ ಮಾಡ್ಸ್ಯಾರ.
ಏನ್ ನೋಡ್ರಿ ಮಲಕ್ರ, ನೀವು ನಮಗ ಮಾತಾಡ್ರಿ ಹೆಂಗ್ರಿ?
ಈಗ ನೋಡ್ ದೋಸ್ತ, ಸುಮ್ ಖಾಲಿ ಮಾಡಿ ಹೋಗ್ಬಿಡು, ಕಿರ್ಕಿರಿ ಬೇಡ. ಅವ್ರು ಇರೋರು ನೆಮ್ಮದಿದಿಂದ ಇರ್ತಾರ. ನಿನಗೆ ಯಾವ ಕಿರ್ಕಿರಿ ಸ ಆಗಿ ಬರಂಗಿಲ್ಲಲ್ಲ, ಎಲ್ಲಿ ನಿನಗೆ ಇದು ಇರ್ತದಲ್ಲ, ಶಾಂತಿ ಇರ್ತದ, ಅಲ್ಲಿ ಹೋಗಿ ಇರು, ಹೋಗಿ ಖಾಲಿ ಮಾಡಿಬಿಡು. ಇವತ್ತು ಬಿಡ್ಸಾಕತ್ತೀನಿ ರೀ.
ಈಗ ಅವ್ರಿಗೆ ಬಿಡಿಸ್ತಾರ ಇಲ್ರಿ? ಅಂದ್ರೆ ಇದು ಮನೆ ನಾವೇ ಹಿಡಿತೇವಲ್ರಿ, ನಾವೇ ಹಿಡಿತೇವ್ರಿ.
ಆಯ್ತು, ಅವ್ರು ಅವ್ರ ಹಿಡಿತಾರತ್ತ, ಹಾಂ ಅವ್ರು ಹಿಡಿತಾರತ್ತ, ಹಿಡ್ಕೊಳತ್ತ.
ಅವ್ರಿಗೆ ಚಲೋ ಐತ್ರಿ, ಮತ್ತೊಬ್ರ ಹೋಲಿ ಅವ್ರು ಚಲೋ ಇರ್ತಾರೆ.
ಆ ಹೌದು, ಮತ್ ನೀ ಎಲ್ಲಿ ಹೋದ್ರೂ ಬರೇ ಕಿರಿಕಿರಿ ಕಿರಿಕಿರಿ ಅನ್ಕೋತ ಕೊಡವ.
ಹೇಳ್ರಿ ಮೇಡಮ್.
ನಾ ಬಾಡಿ ಕೇಳಕ್ ಬರ್, ನಾ ಬರೀ ನೆವಾನಿ ಹೇಳ್ಕೊತ ಹೋಗವ. ನೀನ್ ನಿನ್ನ ಕೈ ಇದಕ್ಕೆ ನಾ ಯಾಕೆ ಇದು ಮಾಡ್ಲು? ಬೇಡ, ನಿನಗೆ ಎಲ್ಲಿ ಮನಿ ಸಿಗ್ತಾವ ಅಲ್ಲಿ ಖಾಲಿ ಮಾಡು.
ಈ ಮನಿ ಒಟ್ಟು ಬಾಡಿಗೆನೆ ಕೊಟ್ಟಿಲ್ರಿ?
ಮೂರು ತಿಂಗಳಾಯ್ತು ಬಾಡಿ ಕೊಟ್ಟಿಲ್ಲ ಅವ.
ಆ ಮೂರು ತಿಂಗಳ ಬಾಡಿಗೆ ಅವ್ರ ಕಡೆ ಇಸ್ಕೊಂಬಿಡ್ರಿ, ಮತ್ತೆ ನಾ ಖಾಲಿ ಮಾಡತ್ತೀನಿ ಯಾಕೆ?
ಆ
ಎದಕ್ಕೆ ಅವ್ರ ಕಡೆ ಅವ್ರ ಯಾಕೆ ಕೊಡ್ತಾರ
ಹೌದ್ರಿ.
ಯಾಕಪ್ಪ ನಮ್ ಮನಿಗ್ ಹುಟ್ಟಿ ಅನ್ನಿ?
ಏನ್ ತೆಗ್ದ ನೋಡ್ರಿ ಗಪ್.
ಹಾ, ನಾವ್ ದುಡದ್ ಗಂಡ ಹೆಂಡ್ತಿ ನಾವ್ ಒಂದೊಂದ್ ರೂಪಾಯಿ ಸಾಯ್ತೀವಿ.
ಇಲ್ರಿ, ಹೋಗಿ ಖಾಲಿ ಮಾಡ್ಲಾತೀನಲ್ರಿ.
ನೀ ಮೂರ್ತಿ ಖಾಲಿ ಮಾಡಾಕತ್ರ
ಹಾ
ಮಗ? ಯಾರ್ದಾರ ಇದ್ರಾಗ ಎರ್ಕೊಳ ಮುಂದೆ
ಆಟೋ ಚಾವಿ ಕಸ್ಕೋರ ಅವ್ನು.
ಹ್ಮ್ ಹಂಗ ಇವ ಹೋಗೋಕ್ ಶಾನೆ ಅದಿ.
ಡೊಕೊಳವ್ರಿ ಮಗ. ಹಾ ನಡಿ, ಖಾಲಿ ಮಾಡು, ಶಾಣೆದಿ ಖಾಲಿ ಮಾಡಿ. ಒಂದ್ ತಾಸ್ ನಾ ಖಾಲಿ ಮಾಡಿ ನಾ ಇಲ್ಲೇ ಕೊಡ್ತೀನಿ.
ಆಯ್ತು,
ಮೂರ್ ತಿಂಗಳು ಬಾಡಿಗೆ ತೊಗೊಂಬ.
ಒಂದು ಒಂದು ಗಾಡಿ ಗಿಡಿ ನೀವೇ ತರ್ಸಾಕತ್ರಿ, ನಾ ಹಾಕೊಂಡು ಹೋಗ್ತೀನಿ. ಅಂದ್ರೆ ನಿಮಗೆ ಪರ್ ಪರಿಚಯ ಇರ್ತಾವ್ರಿ.
ಗಾಡಿ ಎಲ್ಲ ನಿನಗೆ ವಿಮಾನ ತರಿಸ್ತೇನೆ ಮಗನ.
ಏ ಬರ್ರಿ, ಅವ್ರ ಜಗಳ ಮಾಡ್ಕೋತ ಕುಂದ್ರವಾರ, ಹೋಗೋಣ ಬರ್ರಿ ನಾವ್.
ಹೋಗ್ ಪೈಲ ಹೋಗ್, ಖಾಲಿ ಹೋಗ್, ನಡಿ, ಖಾಲಿ ಮಾಡಿ ನಡಿ, ಶಾಣೆದಿ.